ಹೂವೆಲ್ಲ ಹಾಕಿದ್ಮೇಲೆ ಮಾಡ್ಬೇಕು ಸರ್.
ಓ ಅದೆಲ್ಲ ಯಾಕೆ ನಮ್ಗೆ?
ಅಣ್ಣ ಅವೆಲ್ಲ ನಮ್ಗೆ ಯಾಕೆ?
ಕೇಳೋದು ಹೇಳೋದಕ್ಕೆ ನಿಮ್ಗೆ?
ಅಲ್ಲ ಏನ್ ಸರ್ ನಾವು ಅಲ್ಲ ನಿಜ ನಿಜ ಹೇಳ್ತಾರೆ, ನಿಜ ಹೇಳ್ತಾರೆ ನೀರ್ ಕೊಡಲ್ಲ ಅಂತೆ.
ಹಾಂ ತಾಳು, ಅವ್ರು ಅವ್ರು ಮಾತಾಡ್ತಾರೆ.
ಹಾಂ, ವ್ಯಾಪಾರ ನಡೀತಾ ಇದೆ ಕಣ್ಣವ್ರೆ?
ಹಾಂ, ವ್ಯಾಪಾರ ನಡೀತಾ ಇದೆ ಸರ್. ಆಂಧ್ರದಿಂದ ನಮ್ಮ ಹುಡುಗರು ಬಂದಿದ್ದಾರೆ.
ಹೌದಾ?
ಹ್ಞೂ, ನಿನ್ನೆಯಿಂದ ಒಂದು ಎರಡು ಮೂರು ಮಾರಿದ್ವಿ, ತಗೊಂಬರ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಇದು ವೀರಪ್ಪ ರೆಡ್ಡಿ ಅಂತ ಅಂದ್ಬಿಟ್ಟು
ಯಾವ ಊರು ನಿಮ್ಮದು?
ಸರ್ ಗೋಲಲ್ಲಿ sir,
Kotkal
Andhra border sir,
Andhra ಬಾರ್ಡ್ರಲ್ಲಿ ಇದ್ದೀವಿ.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ರಾಜ ಅಂತ ಅವನು K S R T C employee ಆದರೂ ಕೂಡ ಅವನಿಗೂ ಹಳ್ಳಿಕಾರ್ ತಳಿ ಕೊಟ್ಟಂಥ ಹುಡುಗ.
ಹಾಂ ಹಾಂ
ಇವರೆಲ್ಲಾನು ಕರ್ಸ್ಬಿಡಪ್ಪ ಅಂತಂದರು.
ಹಾಂ.
ನಿಮ್ಮನ್ನು ಕರ್ಸೋದಕ್ಕೆ ನಾನು ಈಗ ಜಸ್ಟ್ ತಗೊಂಬಂದು ಕಟ್ಟಾಕ್ತಾ ಇದ್ದೀನಿ ಸರ್.
ಹೌದಾ?
ಹ್ಞೂ, ಅದರಲ್ಲೂ ಹಳ್ಳಿಕಾರ ಪ್ರೇಮಿಗಳು ಬಂದಿದ್ದಾರೆ.
ಓಕೆ ಓಕೆ.
ಅವ್ರು ಹತ್ತಬೇಕು, ನಾವು ಇಳಿಬೇಕು, ಪರಿಸ್ಥಿತಿ ಹಂಗೆ.
ಅದೇ. ಹಾಂ ಹಾಂ.
ವ್ಯಾಪಾರಗಳು ಏನು ಮಾಡೋದು, ಜಾತ್ರೆ ಸರ್.
ಎಷ್ಟು ಹೇಳ್ತಾ ಇದ್ದೀರಾ?
ಇದು ಅರವತ್ತೆಂಟು ಹೇಳಿದ್ದೆ, ಹೋದ್ರೆ ಹೋಗ್ಲ ಒಂದು ಅರವತ್ತಾರು ಕೊಡ್ರಪ್ಪ ಅಂದೆ.
ಹಾಂ. ಓಕೆ.
ಐವತ್ತ ಅರವತ್ತೈದುವರೆ ಕೊಡ್ರಿಯಪ್ಪ ಅಂದೆ.
ಹಾಂ
ಅವರು ಅರ ಐವತ್ತೈದು ಕೇಳ್ತಾರೆ, ಅವ್ರಿಗೆ ಬಂದಿಲ್ಲ.
ಹಾಂ ಹಾಂ
ಅವ್ರು ಬೇಕು ಅಂದರೆ ನಾನು ಉದಾರತ್ವವಾಗಿ ಅವ್ರಿಗೆ ಅವ್ರ ಮನೆಗೆ ಕರ್ಕೊಂಡೋಗಿ ಸಾಕ್ಕೊಳ್ರಪ್ಪ ಅಂತ ನಾನು ಇವ್ರಿಗೂ ಹೇಳಿ ಕಳಿಸ್ತೀನಿ.
ಹಾಂ ಹಾಂ.
ಅವರು ಹತ್ತದಿದ್ದರೆ ನಾವೇನು ಮಾಡೋಕ್ಕಾಗಲ್ಲ ಸ್ವಾಮಿ.
ಅದೇ ಅದೇ ಅದೇ.
ನಾವು ಹತ್ತು ಜನ ಹತ್ತಿದ್ದೀವಿ, ನೀವು ನೋಡಿ ಆದ್ರೆ ಕೊಡಿ.
ಹಾಂ
ಐವತ್ತೈದು ಸಾವಿರ ತಗೊಂಡ್ ಕೊಡಿ, ನಾವು ಸಣ್ಣದಾಗಿ ಕೇಳಿಲ್ಲ.
ಹಾಂ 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 ಹಾಂ
ನಾವು ಕೊಂಡಿರೋದೇ ಅರವತ್ತೆರಡು ಸಾವಿರ ಸರ್.
ಹಾ,
ಹಾಂ
ಯಾಕೆ ಸುಮ್ಮನೆ ಅಲ್ಲ ನಿಮ್ಗೆ
ಅದು ನಮಗ್ ಗೊತ್ತಿಲ್ಲ ಸರ್.
ಆಯ್ತಪ್ಪ, ನಿಮ್ಮ ಸತ್ಯ ನಿಮ್ಮದು, ಅವ್ರ ಸತ್ಯ ಅವ್ರದ್ದು.
ಗೊತ್ತಿಲ್ಲ, ನಾನು ಅದೇ ಹೇಳ್ತಾ ಇರೋದು.
ನಿಮ್ಗೆ ಧೈರ್ಯ ಇದೆ ನೀವು ತಗೊಳ್ಳಿ, ಅವ್ರ ಧೈರ್ಯ ಇದೆ ಕೊಡಲಿ.
ನಾವು ಯಾಕಂದ್ರೆ ನಾವು ಸುಳ್ಳು ಪ ಸರ್, ನಾವು ಸುಳ್ಳು ಪಲ್ಲು ಹೇಳಕ್ ಆಗಲ್ಲ. ನಾವು ಅಲ್ಲಿ ಕಟ್ಟಿ ಅಲ್ಲಿ ಜಾತ್ರೆ ಕಟ್ಟಿರ್ತೀವಿ.
ಹಾಂ.
ನಾವು ಅಲ್ಲಿಂದ ಪಡ್ಕೊಂಡು ಇಲ್ಲಿ ಕಟ್ಟಿರೋದು ಅಲ್ಲಿ ವ್ಯಾಪಾರ ಹೇಳಿದಾರೆ ಅಷ್ಟೇ.
ಸ್ವಾಮಿ
ಬಿತ್ತನೆಗೆ ಅಂತನಾ?
ಬಿತ್ತನೆ ಹೋರಿ ಸರ,
ಬಿತ್ತನೆಗೆ ತಗೊಂಡಿದ್ದಾರೆ ಸರ್, ನಮ್ಮ ನಕ್ಕನ್ನ ಅವ್ರು ತಗೊಂಡಿದ್ದಾರೆ.
ಅದೇ ಅದೇ.
ನಮ್ದು ಗೋಲಲ್ಲಿ,
ನಾನು
ಹಾಂ
ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ನಿಮ್ಮ ನಂಬರ್ ಹೇಳ್ರಿ.
ಹಾಂ.
ನಾನು
Eight one zero five nine one five seven zero eight.
Okay.
ನಮಗೆ ಹೊಸ್ದಾಗಿ ಕಟ್ತಾ ಇದ್ವಿ ಬಿತ್ತನೆವರಿಗೆ ಅಂತ ನಮ್ಮ
ಹಾಂ
ನನ್ನ ಪ್ರೇರೇಪಣೆಯಿಂದ ಇವರು ಬಿತ್ತನೆ ಹೋರಿ ಕಟ್ಕೊಂಡು
ನಕ್ಕನ್ನವ್ರು ಕೊಡ್ಸಿದ್ದಾರೆ,
ಹಾಂ
ವಂಶಾಭಿವೃದ್ಧಿ ಮಾಡೋದಕ್ಕೆ ನಾನು ಇವರಿಗೆ ಭಾರಿ ಸಲಹೆ ಕೊಡ್ತಾ ಇದ್ದೀನಿ ಸರ್.
ಹಾಂ. ಮಾಡಿ ಮಾಡಿ.
ಪ್ರೋತ್ಸಾಹ ಕೊಟ್ಟವ್ರೆ, ಪ್ರೋತ್ಸಾಹ.
ಮೇಲಾಗಿ ಈ ನಮ್ಮ ಯುವಕರಿಗೆಲ್ಲನೂ ಒಂದು ಮಾದರಿ ಆಗೋಣ ಅಂದ್ಬಿಟ್ಟು ನಾವೆಲ್ಲ ಈ ಥರ ಮಾತಾಡ್ತೀವಿ.
ಹಾಂ, ಮಾಡಿ. ಎರಡು ಸಾವಿರ ಹೆಚ್ಚು ಕಮ್ಮಿ ನೋಡ್ಕೊಂಡು ವ್ಯಾಪಾರ ಮುಗಿಸ್ಕೊಳ್ಳಿ, ಚೆನ್ನಾಗಿದೆ. ನಮಸ್ತೆ, ಆರಾಮ? ಆಯ್ತು, ತೊಗೊಂಡಿದ್ದಾ?
ಹ್ಞೂ, ತಗೊಂಡಿದ್ದೆ ಸರ್.
ಎಷ್ಟಾಯಿತು?
ಸರ್, ಇಪ್ಪತ್ತು ಆರು ಆಯ್ತು ಸರ್.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ಏ, ಮೇಯಿಸ್ಬೇಕು ಅಂತನಾ?
ಹಾಂ, ಮೇಯ್ಸಿದ್ದೀವಿ ಸರ್.
ಮೇಯಿಸಿ ಮನೇಲಿ ಇಟ್ಕೊತೀರಾ?
ಹ್ಞೂ, ಮನೇಲಿ ಮನೆಗೆ ಬೇಕು ಸರ್.
ಹಾಂ ಹಾಂ. ಹೌದಾ?
ಹ್ಞೂ, ಸಾಕೋದು.
ಹಾಂ.
ನಿಮ್ಮ ಕಡೆ ಹಳ್ಳಿಕಾರೇ ಇಷ್ಟ?
ಹಳ್ಳಿ ಕರೆ ಸರ್, ನಾವೆಲ್ಲ ಇದು ಹಳ್ಳಿ ಕಡೆ ಕೊಡ್ತೀವಿ ಸರ್.
ಅದೇ ಅದೇ, ಹೌದೌದು.
ಹೆಚ್ಚಾಗಿ ನಾನು ಇದು ಇದು ಮಾಡ್ತಾ ಇದ್ದೀನಿ ಸರ್.
ಹೌದಾ?
ಬೆಳೆಸಿ ಬೆಳೆಸಿ ಹಳ್ಳಿಕಾರ್ ಬೆಳೆಸಿ ಪ್ಯೂರ್ ಆಗಿ ಪ್ಯೂರ್ ಕ
ಹಾಂ, ಎಂಕರೇಜ್ ಮಾಡ್ತಾ ಇದ್ದೀರಾ.
Pure Hallikar sir.
ಹೌದೌದು, ಚೆನ್ನಾಗಿದೆ.
ನಮ್ಮ ನಂಗಣ್ಣ ಅವ್ರು ಕೊಡ್ಸಿದ್ದು. ಇವ್ರ ಹೆಸರು ನಾಗರಾಜ್ ಅಂತ.
ಹಾಂ ಹಾಂ,
ಅವ್ರಿಗೆ ತುಂಬಾ ಆಸೆ ಇತ್ತು, ನಮಗೆ ಕರು ಕೊಡಿಸಿ ಹಳ್ಳಿಕಾರ್ ನಾನು ಸಾಕ್ಬೇಕು, ಬೆಳೆಸ್ಬೇಕು ಅಂತ ನಾವು ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಅವ್ರು ಕಟ್ಕೊಳ್ತಾ ಇದ್ದಾರೆ.
ಓಕೆ ಓಕೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಇಪ್ಪತ್ತಾರು ಸಾವಿರ ಕೊಟ್ಟು ತಗೊಂಡಿದ್ದಾರೆ. ಅವ್ರ number double nine seven two triple eight two seven eight sir.
Okay.
Nagaraj ಅಂತ ಅವ್ರ ಹೆಸರು.
ಹಾಂ ಹಾಂ ಹಾಂ
ಸುಲ್ತಾನ್ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಮೊನ್ನೆ ನಾನು ಹೇಳಿದ್ದೀನಿ ಸರ್, ಬೇಡಿದ ಕರುವನು ಕೊಡುವ ರಂಗನು ಮರೆಯಲಾರೆ ನಮ್ಮ Magadi Jatre ಯ.
ಹಾಂ, ರಂಗನು ಚೆನ್ನಾಗಿದೆ. ಹೌದೌದು, ಚೆನ್ನಾಗಿದೆ. ಒಳ್ಳೆ ತಳಿ ತೊಗೊಂಡಿದ್ದೀರಾ, ಚೆನ್ನಾಗಿ ಸಾಕಿ. ಒಳ್ಳೆ ಹಸು ಮನೆಗೆ ಒಳ್ಳೆ ಹಸು ಆಗುತ್ತೆ ನಿಮಗೆ. ಏನು ಮುಗ್ದಾರ ಆಗ್ತಾ ಇದ್ದೀರಾ?
ಕೊಂಬ್ ರೆಡಿ ಮಾಡ್ತಾನೆ.
ಕೊಂಬ್ ರೆಡಿ ಮಾಡ್ತಾರಾ? ಸ್ವಾಮಿ ತಮ್ಮ ಹೆಸರು ಹೇಳಿ.
ನಾಗೇಗೌಡರು.
ಹಾಂ, ಎಷ್ಟು ಹೊಡಿತಾ ಇದ್ದೀರಣ್ಣ?
ಕುಡ್ದು ನಾವು
ಒಂದ್ ಲಕ್ಷ ಕೊಟ್ಟು ತಕಂದೇವಿ.
ತೊಗೊಂಡ್ರಾ?
ಇಲ್ಲಿ ಇವ್ರ ಇವ್ರ ತವಿಂದ ತಕಂದೇವಿ.
ಹಾಂ ಹಾಂ, ಇವನಾ? ಹಾಂ ಹಾಂ ಹಾಂ, ಅವ್ರ ಕಡೆಯಿಂದ. ನಿಮ್ದು ಯಾವೂರು?
ನಾವು ಮಂಡ್ಯದ ಪಕ್ಕ ಕರಳಿ ಕೊಪ್ಲು ಅಂತ.
ಕರಳಿಕೊಪ್ಪಲು. ಹಾಂ ಹಾಂ ಹಾಂ, ಹಳ್ಳಿಕಾರ್ ನಿಮ್ಮಲ್ಲಿ ಯಾವಾಗಲೂ ಇರಲೇಬೇಕಾ?
ಹಳ್ಳಿಕಾರ್ ಇರ್ಲೇಬೇಕು.
ಹಾಂ, ತೊಗೊಳ್ಳಿ ತೊಗೊಳ್ಳಿ, ಚೆನ್ನಾಗಿದ್ದಾವೆ. ಇದು ಸಾಕೊಂಡು ಮುಂದೆ ವರ್ಷಕ್ಕೆ ಎತ್ಕೊಂಡು ಮಾಡ್ತೀರಾ?
ನಾ ಎತ್
ಅದೇ ಅದೇ, ಮಾಡಿ ಮಾಡಿ. ಹಾಂ, ಅಣ್ಣ ಎಷ್ಟೆಲ್ಲಾಗವೆ?
ಇದು ನಾಲ್ಕು.
ನಾಲ್ಕಲ್ಲಾಗವಾ? ಹಾಂ ಹಾಂ,
ಎರಡು ನಾಲ್ಕು ನಾಲ್ಕಲ್ಲು ಸರ್.
ಅದೇ. ವ್ಯಾಪಾರ ಎಷ್ಟು ಹೇಳ್ತೀರಾ?
ಒಂದು ತೊಂಬತ್ತು.
ಒಂದು ತೊಂಬತ್ತು. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ?
ಹಾಂ, ಕೆಲಸ ಚೆನ್ನಾಗಿ ಹೊಡೆದಿದೆ.
ಹಾಂ, ಏನೇ ಕೆಲಸ ಮಾಡಿದ್ದೀರಾ?
ಗಾಡಿ ಗೇಮೆ ಎತ್ತು.
ಗಾಡಿ
ಹಾಂ ಹಾಂ ಹಾಂ, ದುಡಿಮೆಗೆ ಚೆನ್ನಾಗಿದ್ದಾವೆ ಅಂತೀರಾ?
ಹಾಂ, ದುಡಿಮೆ ಎತ್ತವು.
ಹಾಂ ಹಾಂ, ಇವು ಬಣ್ಣ ಬದಲಾಗ್ತಾವ ಆಮೇಲೆ?
ವೈಟ್ ಆತವಣ.
ಆಗ್ತಾವಾ?
ಹ್ಞೂ, ಬೀಜ ಹೊಡ್ಸಿದ ಮೇಲೆ ವೈಟ್ ಕಲರ್ ಬರ್ತವೆ.
ಹಾಂ ಹಾಂ ಹಾಂ, ಹೌದಾ? ಅದ ಮೇಲೆ ಗೆರೆ ಇದೆಯಲ್ಲ, ಕಲರ್ ಬಂದ್ಬಿಡ್ತಾವಲ್ವಾ?
ಹಾಂ, ತೆರೆ ಮೇಲೆ ಏನು ಕಲರ್ ಆಯಿತೋ ಅದೇ ಕಲರ್ ಬರ್ತವೆ.
ಹಾಂ ಹಾಂ ಹಾಂ, ಓಕೆ ಓಕೆ. ಏನು ಹೇಳ್ತೀರಿ ಇವಕ್ಕೆ ಬೆಲೆ?
ಅಣ್ಣ ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ. ಹಾಂ, ಇಲ್ಲ ನಾಳೆ ಆಗುತ್ತೆ.
ಯೂಟ್ಯೂಬ್ ಅಣ್ಣ ಯಾವುದು?
ಹಾಂ, Indian cow.
ನಿಮ್ದು ಯಾವ ಊರವರು?
ನಮ್ಮದು ತಂಬೇನಹಳ್ಳಿ ಅಂತ, ದೊಡ್ಡಬಳ್ಳಾಪುರದ ಹತ್ರ.
ತಮ್ಮೇನಹಳ್ಳಿ.
ಹಾಂ, ಕರುಗಳು ನಮ್ಮವೇ.
ಹಾಂ ಹಾಂ. ಈ ಕರುಗಳು ನಿಮ್ಮವೇನಾ? ಹಾಂ, ಏನು ಹೇಳ್ತೀರಾ ಕರುಗಳಿಗೆ?
ನೀವು ಎಂಬತ್ತೆರಡು ಸಾವಿರ ಹೇಳ್ತೀವಿ.
ಎಷ್ಟು ಕೇಳ್ತಾವ್ರೆ?
ನೀವು ಅರವತ್ತೈದು ಕಣ ಕೇಳಿದ ಬೆಳಿಗ್ಗೆ ಕೊಡಲ್ಲ ಅಂದ್ವಿ.
ಕೊಡಲಿಲ್ಲ? ಹಾಂ ಹಾಂ ಹಾಂ.
ಎಪ್ಪತ್ತು ಕಡಿಮೆ ಕೊಡಲ್ಲ, ಮೇಲೆ ಹೋಗಿ.
ಎಪ್ಪತ್ತರ ಒಳಗೆ ನೀವು ಕೊಡಲ್ಲ, ಎಪ್ಪತ್ತರ ಮೇಲೆ ಬಂದರೆ ಕೊಡ್ತೀರಾ?
ಹ್ಞೂ ಹೌದು.
ಹಾಂ. ಇನ್ನೂ ಪಾಠ ಆಗಿಲ್ಲಲ್ಲ?
ಇಲ್ಲ ಅಣ್ಣ, ಇನ್ನೂ ಅದು ಒಂದು ವರ್ಷನೂ ಆಗಿಲ್ಲ, ಇನ್ನೂ ಒಂಬತ್ತು ತಿಂಗಳು ಹತ್ತು ತಿಂಗಳದು ಮನೆಗೆ ಹುಟ್ಟಿತ್ತು.
ಹಾಂ ಹಾಂ. ಈಗ ತೊಗೊಂಡವರು ಅದಕ್ಕೆ ಕೆಲಸ ಪಾಠ ಮಾಡ್ಕೋಬೇಕು.
ಪಾಠ ಮಾಡ್ಕೊಂತಾರೆ.
ಹಾಂ,
ಇಲ್ಲ ಅಂದ್ರೆ ನಾವು ಮಾರಿಲ್ಲ ಅಂದ್ರೆ ನಾವೇ ಮಾಡ್ತೀವಿ.
ಮಾಡ್ತೀರಾ?
ಹಾಂ ಹ್ಞೂ
ಅದೇ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಎಂಟು ತಿರುಗಿ ಎಂಟು ಐದು ಮೂರು ಏಳು.
ಹಾಂ, ಬಡವನಹಳ್ಳಿ ಬನ್ನಿ.
ಹಾಂ, ಅದು ಶ್ರೀರಾಮನವಮಿಗೆ.
ಹಾಂ, ಎಷ್ಟು ಹೇಳಿದ್ರಣ್ಣ? ಎಷ್ಟು ಹೇಳಿದ್ರು?
ನಲ್ವತ್ತೈದು ಹೇಳಿದೆ, ನಲ್ವತ್ತೈದು.
ಅರವತ್ತೈದು, ನಲವತ್ತೈದು.
ನಾನೇನು ಅಪಾರ ಇಕ್ಕಿದ್ದು ಹೇಳಿಲ್ಲ.
ನಿಮ್ಮ ಮನೆ ಹುಟ್ಟಿದ್ದಾ?
ಹ್ಞೂ,
ಹಾಂ ಹಾಂ. ನಿಮ್ಮ ಹೆಸ್ರು ಹೇಳಿ?
ನನ್ನ ಹೆಸರು ದೇವೇಗೌಡ ಅಂದ್ಬಿಟ್ಟು.
ದೇವೇಗೌಡರ. ಊರ ಹೆಸ್ರು ಹೇಳಿ?
ನಮ್ಮದು ತುಮಕೂರು ಡಿಸ್ಟಿಕ್ಕು, ಪಟ್ನಾಯಕನಹಳ್ಳಿ, ಶಿರಾ ತಾಲೂಕು.
ಹಾಂ ಹಾಂ. ನಿಮ್ಮ ಮನೆಗೆ ಯಾವಾಗಲೂ ಬಿತ್ತನೆ ಮರಿ ಇರ್ತಾವಾ?
ಅಂದರೆ ಮನೆ ಹುಡ್ತಾ ಮಾತ್ರ ಕಟ್ತಾ ಇದ್ವಿ, ಈಗ ತಗೊಂಡೋಗಿ ಕ್ರಾಸಿಂಗಿಗೆ ಇದು ಮಾಡೋಣ ಅಂತ ಬಂದಿರೋದು.
ಹಾಂ, ಕ್ರಾಸಿಂಗ್ ಮಾಡೋಣ ಅಂತ.
ಬಿತ್ತನೆಗೆ
ಹ್ಞೂ,
ಅದೇ ಅದೇ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ ನಿಮ್ಮಲ್ಲಿ?
ನಾವಿನ್ನೂ ಫಸ್ಟ್ ಟೈಮ್ ಇದೆ.
ಫಸ್ಟ್
ಓ, ಈಗ ಹೊಸ್ದಾಗಿ ಕಟ್ಟಬೇಕು ಅಂತ.
ಹಾಂ, ಕರ ಎಲ್ಲ ಇಮಿಡಿಯೇಟ್ಲಿ ಮಾಡಿಬಿಡ್ತೀವಿ ಎಂದು ಕ್ರಾಸಿಂಗ್ ಮಾಡಿಸಿಲ್ಲ.
ಹಾಂ ಹಾಂ ಹಾಂ.
ಫಸ್ಟ್ ಟೈಮಿಂದ ತಗೊಂಡೋಗಿ ಇದು ಮಾಡೋಣ ಅಂತ.
ಈಗೆಲ್ಲ ಸಹ ಐನೂರು ತನಕ ಇದೆ.
ಓಕೆ ಓಕೆ. ಹಾಂ ಹಾಂ, ಹಳ್ಳಿ ಕಾರೆಲ್ಲ ಅದೇ.
ಹಳ್ಳಿಕಾರ್ ಉಳಿಬೇಕಲ್ಲ, ನಾವು ಚಾರ್ಜಸ್ ಎಲ್ಲ ಲೆಕ್ಕ ಮಾಡೋಕ್ಕೆ ಹೋಗಲ್ಲ, ಅದು ಉಳಿಬೇಕು ಅಂತಲೇ ನಾವು ಇದು ಮಾಡೋದು.
ಹೌದೌದು, ಹಳ್ಳಿ ಕಾರು ಪ್ರಯತ್ನ ಪಡ್ತಾ ಇದ್ದೀರಾ.
ಎಲ್ಲ ಮಾಡ್ಬೋದು, ಅದು ಮಾಡಿದ್ರೆ ಒಳ್ಳೇದು.
ಅದೇ ಖುಷಿ ಆಗುತ್ತೆ.
ಇನ್ನು ಅಲ್ಲಿ
ಹೌದು,
ಅದೇ ನಿಮ್ಮಂಥ ಯುವಕರು ಮುಂದೆ ಬಂದರೆ
ಹಾಂ,
ಅದೇ ಅದೇ
ಖಂಡಿತ ಹಳ್ಳಿ ಕಾರು ಉಳಿಯುತ್ತೆ.
ನಮ್ಮ ಅಣ್ಣನ ಮಗ ಒಬ್ಬ
ಬೆಳಿಬೇಕು ಅಂತಲೇ ಇದು ಮಾಡೋದು.
ಹೌದೌದು.
ಎಲ್ಲ ಮಾಡ್ತಾವ್ರೆ, ನಮ್ಮ ಅಣ್ಣನ ಮಗನು.
ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
Triple eight four three four two five four six.
ಅಣ್ಣ ನಿಮ್ಮವಾ?
ಕರೋನಾ.
ನಿಮ್ಮವಣ್ಣ? ಬಾಣ ಅಲ್ಲಿ ಸ್ವಲ್ಪ ಅಲ್ಲಿ ನಿಂತ್ಕೊಳ್ಳಿ.
ಲಕ್ಷ್ಮಿ.
ನಿಮ್ಮ ಹೆಸರು ಹೇಳಿ ಅಣ್ಣ?
ನಮ್ಮ ಹೆಸರು ಉಮೇಶ್ ಅಂತ ಸರ್.
ಉಮೇಶ್ವರ, ಊರು?
ಊರು ನರಸಾಪುರ, ಇಲ್ಲಿ ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ
ನರಸಾಪುರ. ಯಾವ ನರಸಾಪುರ? ಹಾಂ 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 ಚೆನ್ನಾಗಿದ್ದಾವೆ. ಎಷ್ಟಲ್ಲಾಗಿದ್ದಾವೆ?
ಸರ್. ಎರಡೆರಡಲ್ಲು
ಎರಡೆರಡಲ್ಲು. ಕಟ್ಸ್ಕೊಳ್ಳಲ್ವಾ ನೀವು?
ಕಟ್ಸ್ಕೊಳ್ಳಿ ಸರ್.
ಕಟ್ಸ್ಕೊಳ್ಳ ಕಟ್ಸ್ಕೊಳ್ಳೋದೇ ನೀವು ವ್ಯವಸಾಯ ಮಾಡಿಕೊಂಡು?
ನಾವು ವ್ಯವಸಾಯ ಮಾಡ್ಕೊಂಡು ಮಾರೋದು.
ಹಾಂ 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 ಇವಿನ್ನೂ ಇದಾಗಿಲ್ಲಲ್ಲ, ಫಲ ಆಗಿಲ್ಲಲ್ಲ?
ಫಲ ಆಗವೆ ಸರ್ ಎರಡೂ, ಎರಡು ಫಲ ಆಗಿದೆ.
ಆಗಿದಾವಾ ಎರಡೂ? ಹಾಂ. ವ್ಯಾಪಾರ
ವ್ಯಾಪಾರ ಒಂದು ಐದು ಹೇಳ್ತೀನಿ, ಎಂಬತ್ತ ಎಂಬತ್ತೇಳಕ್ಕೆ ಆಗವೆ.
ಆದ್ವಾ? ಏ ಬಂದಿಲ್ಲ ವ್ಯಾಪಾರ ಆಗೋದು ನಿಮ್ಮದು?
ನಿನ್ನೆ ಬಂದು, ನಿನ್ನೆ ಸಾಯಂಕಾಲ.
ಹಾಂ ಓಕೆ,
ಇವೇ ಸರ್ ನಮ್ಮ ಲಕ್ಷ್ಮಿ, ಇವರಿಂದ ಜೀವನ.
ಅದೇ.
ರೈತ ತಗೊಂತೀವಿ ಸರ್ ಈಗ.
ಮತ್ತು ಈಗ ನಿಮಗೆ ಇಲ್ಲ ತಗೊಂಡೋಗ್ತೀರಾ? ಹಾಂ ಹಾಂ ಅದೇ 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 ಇರ್ತದೆ.
ವ್ಯವಸಾಯಕ್ಕೆ ಬೇಕಲ್ಲ.
ಹೌದೌದು. ನಿಮ್ಮ ಅಣ್ಣ ಯಾರ್ದು? ಬನ್ನಿ ಅಣ್ಣ, ಯಾರಾದ್ರು ಮಧ್ಯೆ ಬನ್ನಿ. ಅಲ್ಲಿ ನಿಂತ್ಕೊಳ್ಳಿ ಮಧ್ಯೆ. ಹಾಂ, ಇಲ್ಲಿ ನಿಂತ್ಕೊಳ್ಳಿ, ಪರವಾಗಿಲ್ಲ. ಅಣ್ಣ ತಮ್ಮ ಹೆಸರು ಹೇಳಿ?
ಜಯಣ್ಣ,
ಜಯಣ್ಣರ. ಊರು?
ಗುಡೇಮನಹಳ್ಳಿ.
ಗುಡಮರಹಳ್ಳಿಯವರಾ? ಹಾಂ ಹಾಂ ಎಷ್ಟಲ್ಲ ಅಣ್ಣ?
ಇವು ಒಂದು ಇಪ್ಪತ್ತೈದು ಆಗವೆ.
ಒಂದು ಇಪ್ಪತ್ತೈದು ಹೇಳ್ತಿದ್ದೀರಾ? ಆದ್ವಾ?
ಆಗವೆ.
ಅಲ್ಲೂ ಎರಡೆರಡಲ್ಲು.
ಅಲ್ಲೂ ಎರಡೆರಡಲ್ಲು.
ಹಾಂ ಹಾಂ ಈಗ ಮತ್ತೆ ಬೇರೆ ತಗೊಂಡೋಗ್ಬೇಕಾ ನೀವು?
ಇಲ್ಲ, ಮಾರಕ್ಕೆ ಬಂದಿದ್ದೀವಿ.
ಹಾಂ, ಅಲ್ಲ ಒಂದು ಮಾರಿದ್ರಲ್ಲ ಇದನ್ನು?
ನಮ್ಗೆ ಆಗಿರೋದಷ್ಟು.
ನಿಮಗೊಂದು ಇಪ್ಪತ್ತೈದು ಆಗಿದಾವಾ?
ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ ಹೇಳ್ತಿದ್ದೀರಿ. ಓಕೆ ಓಕೆ, ಚೆನ್ನಾಗಿದಾವಲ್ಲ. ಹಾಂ, ಮೊಬೈಲ್ ನಂಬರು ಹೇಳ್ತೀರಾ?
ಹಾಂ, ಒಂಬತ್ತು ಏಳು ನಾಲ್ಕು ಒಂದು ಸೊನ್ನೆ ಎಂಟು
ಹೇಳಿ. ಮಧ್ಯದ ಹೇಳಿ, ಪರವಾಗಿಲ್ಲ.
ಒಂಬತ್ತು ಏಳು ನಾಲ್ಕು ಒಂದು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಒಂದು ಎರಡು.
ಓಕೆ, ಯಾವ್ದು ಬೇಕು ಅಂದರೆ ಕರೆ ಮಾಡ್ತಾರೆ ನಿಮಗೆ.
ಸರಿ.